The Kolar times Kannada ನ್ಯೂಸ್ಗೆ ಸ್ವಾಗತ. ಸಮೀಕ್ಷೆ ಕಾರ್ಯ ನಿರ್ಲಕ್ಷಿಸಿದರೆ ಕಠಿಣ ಕ್ರಮ ಡಿಸಿ ರವಿ. ಶನಿವಾರ ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿ ಅವರು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಪ್ರಗತಿ ಕುಂಠಿತಗೊಂಡಿರುವ ಹಿನ್ನೆಲೆಯಲ್ಲಿ ನೇರಳೆಕೆರೆ ಗ್ರಾಮದ ಮನೆಗಳಿಗೆ ಖುದ್ದಾಗಿ ಭೇಟಿ ನೀಡಿ ಸಮೀಕ್ಷೆ ಕಾರ್ಯವನ್ನು ಚುರುಕುಗೊಳಿಸಿದರು. ಕೇವಲ ಎರಡು ಸಾವಿರದ ಏಳುನೂರ ಒಂಬತ್ತು ಮನೆಗಳ ಸಮೀಕ್ಷೆ ನಡೆದಿತ್ತು, ಆದರೆ ಶುಕ್ರವಾರ ಹನ್ನೊಂದು ಸಾವಿರದ ಇನ್ನೂರ ಮೂವತ್ತೊಂಬತ್ತು ಸಮೀಕ್ಷೆ ನಡೆದಿದೆ. ಪ್ರತಿಯೊಬ್ಬ ಶಿಕ್ಷಕರು ದಿನಕ್ಕೆ ಹದಿನೈದು ಮನೆಗಳಿಗೆ ಭೇಟಿ ನೀಡಿದರೆ ಮಾತ್ರ ಸಮೀಕ್ಷೆ ನಿರೀಕ್ಷಿತ ವೇಗದಲ್ಲಿ ಪೂರ್ಣಗೊಳ್ಳುತ್ತದೆ ಎಂದು ಅವರು ತಿಳಿಸಿದರು.
ಹೌದಣ್ಣ.
ಜನ ಲಾಗಿನ್ ಆಗಿದೆ ಸರ್ ನಮ್ಮ ತಾಲೂಕದು.
ನಮ್ಮ ಬಂಗಾರಪೇಟೆ ಮಾತ್ರ ಹೇಳ್ತಾ ಇದ್ದೀರಾ? ಎಷ್ಟು ಎಷ್ಟು ಜನ ಉಳ್ಕೊಂಡಿದ್ರು ಬಂಗಾರಪೇಟೆ?
ಇವತ್ತು
ಏ ಸಿಂಗ್
ಎಷ್ಟಿದೆ?
ಹಂಡ್ರೆಡ್ ಪರ್ಸೆಂಟ್ ಆಗಿದೆ, ಇಲ್ಲ ಆಗಲಿಲ್ಲ.
ಎಲ್ಲ ಎಲ್ಲ ಆಗಿಲ್ಲ, ಎಲ್ಲ ಆಗಿಲ್ಲ.
ಇಲ್ಲಿ ಶ್ರೀನಿವಾಸ್ಪುರ ಮಾತ್ರ ಆಗಿದೆ.
ಎರಡು ತಾಲೂಕು, ಶ್ರೀನಿವಾಸಪುರ, ನಮ್ಮ ಮುಳಬಾಗಿಲ್ದು ಎಕ್ಸೆಪ್ಟ್ ಇನ್ನು ನಮ್ಮ ಬಂಗಾರಪೇಟೆ ಎಲ್ಲ.
ಹ್ಞೂ ಅಲ್ಲ, ನಿಮ್ಮ ಬಂಗಾರಪೇಟೆ ಅವರು ಸೇರ್ತಾರೆ.
ಹಾಂ, ಎಸ್.
ಇಲ್ಲೇನಾಗಿತ್ತು, ಬಂಗಾರಪೇಟೆಯಲ್ಲಿ ಶಾರ್ಟೇಜ್ ಇತ್ತು, ಟೀಚರ್ ಶಾರ್ಟೇಜ್ ಇದ್ದರು. ಅಂದರೆ ಒಂದು ನಲವತ್ತೈದು ಜನ ಇಲ್ಲಿ ಶಾರ್ಟೇಜ್ ಇದ್ದರು, ಎಪ್ಪತ್ತು ಜನ ಕೆ ಜಿ ಎಫ್ ಶಾರ್ಟೇಜ್ ಇದ್ದರು. ಒಂದೇ ಆ್ಯಪಲ್ಲಿ ಹಿಂದೆ ತಾಲೂಕಿತ್ತಲ್ಲ ಹಂಗೆ ಕೊಟ್ಟಿದ್ರು. ಅದನ್ನು ನಾವು ಮುಳುಬಾಗ್ಲಿಂದ ಒಂದು ಎಪ್ಪತ್ತು ಜನ, ಆಮೇಲೆ ಶ್ರೀನಿವಾಸಪುರ ನಲವತ್ತೈದು ಜನ ಕೊಟ್ಟಿದ್ವು. ಆ ಟೀಚರ್ಸ್ಗಳು ನಾವು ಬಂದು ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ ಸರ್, ಸ್ವಲ್ಪ ಕನ್ಸಿಡರ್ ಮಾಡಿ ಅಂತ ಹೇಳಿದರು. ಆಮೇಲೆ ನಾವೇನು ಮಾಡೋದು, ಈ ಬೇರೆ ಬೇರೆ ಇಲಾಖೆಗಳಲ್ಲಿ ಇರ್ತಕ್ಕಂಥ ಎಫ್ ಡಿ ಎಗಳಿಗೆಲ್ಲ ಟ್ರೈನ್ ಮಾಡಿ ಅವ್ರನ್ನ ಹಾಕಿದ್ದೀವಿ. ಅವರು ಇವತ್ತು ಬಂದು ರಿಪೋರ್ಟ್ ಮಾಡಿದ್ದಾರೆ, ಟ್ರೈನಿಂಗ್ ಕೊಟ್ಟಿದ್ದೇವೆ. ಸೊ ಹಾಗಾಗಿ ಅವರು ಬಂದು ರಿಪೋರ್ಟ್ ಮಾಡಿ ಅದನ್ನು ಅಸೈನ್ ಮಾಡಿ ಆಮೇಲೆ ಲಾಗಿಂಗ್ನ ಅವರು ಇದು ಡೌನ್ಲೋಡ್ ಮಾಡ್ಕೊಂಡು.